Hello, anybody in the studio?
Ready, steady. Where is dead body?
ಏಯ್, ನೀನೇನಾ photographer?
Yes, I am specialist in dead body photography. Where is dead body?
ಏ, ಡೆಡ್ ಬಾಡಿ ಇಲ್ಲಯ್ಯ, ನಾನು.
ನೀವು ಸತ್ತ ಮೇಲೆ ಬನ್ನಿ, ಅಂದವಾಗಿ ತೆಗೆದುಕೊಡ್ತೀನಿ. ಅಂದ್ರೆ I mean beautiful ಆಗಿ ತೆಗೆದುಕೊಡ್ತೀನಿ.
ಏಯ್, ನಿನ್ನ ಹತ್ರ ಫೋಟೋ ತೆಗಿಸ್ಬೇಕಾದ್ರೆ ನಾನು ಸಾಯ್ಬೇಕಾ? ಯಾಕೆ ಬದುಕಿರೋ ಫೋಟೋ ತೆಗಿಯಲ್ವಾ?
All right, I will try my level best.
Okay, come on, take camera, follow me, follow follow follow, shoot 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 shoot
Wait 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 wait.
shoot shoot shoot
Shut up! What do you think about me? ನನ್ನೇನ್ ಶೋಲೆ ಕ್ಯಾಮ್ರಾಮನ್ ದ್ವಾರಕಾ ದಿವ್ಯಾಚ ಅಂತ ತಿಳ್ಕೊಂಡ್ರ? ಮುತ್ತಿನ ಹಾರ ಕ್ಯಾಮ್ರಾಮನ್ ರಾಜಾರಾಮ್ ಅಂತ ತಿಳ್ಕೊಂಡ್ರ? I am still photographer. There are moving. How can I shoot?
shoot. ಹೊರಟೆ ಹೋದ್ರು. Follow me, follow me,
Don't take my camera.
come on, follow. Shoot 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 shoot.
Wait. How dare you beat me? I am a dead body photographer. You bring me, beat me. <laughs> What can I do?
Only one still.
Wait. Don't beat me. Ready? Steady.
Shoot shoot shoot.
Wait, wait.
Focus, shoot.
ಓ ಕೂತ್ಕೊಳ್ಳೋಣ ಬಾ.
Come on, come on. Come on, come on, come on. Shoot, there. Shoot, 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 shoot.
Success! Operation success! <laughs> I will shoot moving still. <laughs> I got award. I got reward. I am the best photographer in the world.
Thank you, thank you.
ನಿಂತ್ಕೋ. ಕಟ್ಕೊಂಡು ಗಂಡನ ಎದುರಿಗೆ ಕಂಡು ಕಂಡ ಹುಡುಗರ ಜೊತೆ ಚಕ್ಕಂದ ಆಡೋಕ್ ನಾಚಿಕೆ ಆಗಲ್ಲ ನಿಂಗೆ?
ಕಟ್ಕೊಂಡ್ ಹೆಂಡತಿನ ಹೀಗ್ ಕೇಳೋದು ಸಭ್ಯತೆ ಅಲ್ಲ.
ಮುಚ್ಚು ಬಾಯಿ, ನನಗೆ ಸಭ್ಯತೆ ಹೇಳ್ಕೊಡೋಕ್ ಬರ್ತೀಯಾ?
ಯಾಕ್ ಕೇಳ್ಬಾರ್ದು? ನೀವು ಸಿಕ್ ಸಿಕ್ ಹುಡುಗಿರ ಹಿಂದೆ ಸುತ್ತಾಡ್ತಿದ್ದಾಗ ನಾನ್ ಸುಮ್ನೆ ಇರ್ಲಿಲ್ವಾ?
ನಾನು ಗಂಡಸು,
ಹೆಣ್ಣು ಅಂದ ಮಾತ್ರಕ್ಕೆ ಅಡಿಗೆ ಮನೇಲಿ ಬಿದ್ದಿರ್ಬೇಕಾ? ತಾಳಿ ಕಟ್ಟಿದ ಗಂಡ ಅಂತ ತಲೆ ತಗ್ಗಿಸ್ಕೊಂಡಿರೋಕೆ ಇದೇನ್ ರಾಮಾಯಣ ಮಹಾಭಾರತದ ಕಾಲ ಅಲ್ಲ, ಕಲಿಗಾಲ. Even woman has got equal rights. ಗಂಡ ಕಂಡು ಕಂಡ ಹೆಂಗಸ್ರ ಜೊತೆ ಉರುಳಾಡ್ ಬಂದ್ರು ಅವನ್ ಕಾಲ್ ಹೊತ್ಕೊಂಡಿರೋಕೆ ನಾನೇನು ಸತಿ ಅನ್ಸೂಯ ಅಲ್ಲ.
ಪಾಪ ಹೆಣ್ಣು ಅಂತ ಸುಮ್ಮನಿದ್ರೆ ನಿನ್ನ ಬಾಯಿ ಜೋರಾಗ್ತಾ ಇದೆ. ನಾಳೆ ಡೈವರ್ಸ್ ಕೊಟ್ಟು ಮನೆಯಿಂದ ಆಚೆ ಕಳಿಸಿದ್ಮೇಲೆ ಜನ ಆಡ್ಕೊಳ್ಳೋದನ್ನ ಕೇಳಿದಾಗ ನಿನಗೆ ಬುದ್ಧಿ ಬರುತ್ತೆ ನೋಡು.
ರುಕ್ಕು
ರುಕು ರುಕು,
ಬನ್ನಿ ಬನ್ನಿ.
ರುಕ್ಕು,
ಬಾಮ್ಮ ಬಾಪ ಬನ್ನಿ.
ಆ ದೇವ್ರು ನಿಮ್ಮಿಬ್ಬರನ್ನು ಯಾವಾಗ್ಲೂ ಹೀಗೆ ಸಂತೋಷವಾಗಿ ಅನ್ಯೋನ್ಯವಾಗಿ ಇಟ್ಟಿರ್ಲಿ. ಯಾವ ತಂದೆ ತಾಯಿನೇ ಆಗ್ಲಿ ತಮ್ಮ ಮಕ್ಕಳ ಸಂಸಾರ ಸುಖವಾಗಿರ್ಬೇಕು ಅಂತ ಬಯಸ್ತಾರೆ.
ನಮ್ ಪುಣ್ಯ ನಮ್ ರುಕ್ಕುಗೆ ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಿದ್ದು. ಅದಕ್ಕೆ ನಂದ ಗೋಕುಲದ ಹಾಗಿರೋ ಈ ಸಂಸಾರದ ನೆರಳಲ್ಲಿ ಒಂದ್ 4 ದಿವಸ ಇದ್ದೋಗೋಣ ಅಂತ ಬಂದಿದೀವಿ.
ಖಂಡಿತವಾಗಿ ನಿಂತೇ ಇದ್ದೀರಲ್ಲ, ಬನ್ನಿ ಒಳಗ್ ಬನ್ನಿ, ಕರ್ಕೊಂಡು ಹೋಗು ರುಕ್ಕು.
ಬಾರೆ.
ನೋಡಿ, ಒಬ್ಬ ಮಗಳು ಬಾಳ್ ಹಾಳಾಯ್ತು ಅಂತ ಈಗಾಗ್ಲೇ ನಮ್ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ನನ್ ಮೇಲೆ ಪ್ರಾಣನೇ ಇಟ್ಕೊಂಡಿರೋರ್ಗೆ ನನ್ ಬಾಳ್ನಲ್ಲೂ ಕಹಿ ತುಂಬಿದೆ ಅಂತ ಗೊತ್ತಾದ್ರೆ ಆ ಶಾಕ್ನ ತಡ್ಕೊಳ್ಳೋ ಶಕ್ತಿ ಇಲ್ಲ ರೀ. ಅವರು ಇಲ್ಲಿರೋವರೆಗೂ ನಮ್ಮಲ್ಲಿ ಏನೇ ವಿರಸ ಇದ್ರು ಅದನ್ನ ದಯವಿಟ್ಟು ಬಹಿರಂಗ ಮಾಡಬೇಡಿ. ಇಷ್ಟು ದಿವಸ ನಿಮ್ ಹೆಂಡತಿಯಾಗಿ ಸೇವೆ ಮಾಡಿದಕ್ಕೆ ಇದೊಂದು ಉಪಕಾರ ಮಾಡಿ ಅಂದ್ರೆ.
ಈಗ ಅವ್ರು ಬಂದಾಗ ನಾನೇನಾದ್ರೂ ಕೆಟ್ಟದಾಗಿ ವರ್ತಿಸಿದ್ನ? ನಾನಾಗ ಅವರನ್ನು ನೋಯಿಸೋದಕ್ಕೆ ಏನೂ ಮಾಡೋಲ್ಲ. ಆದ್ರೆ ನೀನೇನಾದ್ರೂ ಮಿತಿ ಮೀರಿದ್ರೆ ಏನಾಗುತ್ತೋ ನಾನ್ ಜವಾಬ್ದಾರನಲ್ಲ.
Where is that body?
ನಾನೇಯ ಎಲ್ಲ ನನ್ನ still.
You are still first class ಆಗಿದೆ. ಈ ವರ್ಷ ಬೆಸ್ಟ್ ಫೋಟೋಗ್ರಾಫರ್ ಅಂತ ನನಗೆ ಅವಾರ್ಡ್ ಬರುತ್ತೆ. ಏನಂತೀರಾ?
ತೋರ್ಸು.
ಯಾತಕ್ ಗೊತ್ತಾ? ಇಲ್ಲಿ ತನಕ ಬರೀ ಡೆಡ್ ಬಾಡಿ ಫೋಟೋಗಳನ್ನೇ ತೆಗೀತಿದ್ದೆ. ಈಗ ನಾನು ಜೀವಂತವಾಗಿರೋ ಬಾಡಿನ, ಮೂಮೆಂಟ್ ಅಲ್ಲಿರೋ ಬಾಡಿನ ಅಂದವಾಗಿ ಸುಂದರವಾಗಿ ಎಷ್ಟು ಚೆನ್ನಾಗಿ ಶೂಟ್ ಮಾಡಿದಿರಿ ಗೊತ್ತಾ?
ತೋರ್ಸು ತೋರ್ಸು.
You see,
ಇದೇನೆ ಇದು ಹಾಫ್ ಮಾಡಿ.
you see
ಯೋ, ಇದೇನೆ ಬರೀ ಕಾಲು, ಮುಖ ಎಲ್ಲಯ್ಯ?
how nice this.
ಬರೀ ತಲೆ, ಮುಖ ಎಲ್ಲಯ್ಯ?
You see,
ಮತ್ತೆ ಕಾಲು. ಯೋ, ಆ ಡೈವರ್ಸ್ ಕಿಂಗ್ ದಯಾನಂದು ಎವಿಡೆನ್ಸ್ಗೋಸ್ಕರ ಫೋಟೋಗ್ರಾಫ್ ತಗೊಂಬ ಅಂತ ಹೇಳ್ದ. ನಿನ್ನ ಹತ್ರ ಬಂದ್ರೆ ಇಂಥ ಫೋಟೋ ತೆಗೆಯೋದು ನೀನು.
why do you beat me?
I will kill you. ನಿನ್ನ ಇರು. ಶೂಟ್.
ಏನಿದು ಮಂಚಗಳು ದೂರ ದೂರ? ಛೇ, ಅನ್ಯೋನ್ಯವಾಗಿರೋ ದಂಪತಿಗಳನ್ನ ಈ ಕೆಲ್ಸಗಾರರು ದೂರ ದೂರ ಮಾಡ್ತಾರೆ. ಜಯ, ಏ ಜಯ, ಬಂದೇಮಾ.
ಏನಮ್ಮವ್ರೆ?
ಇದೇನೆ ಮಂಚಗಳು ದೂರ ದೂರ ಹಾಕಿದ್ಯಾ?
ಅದು ಅದು
ನನಗ್ ಗೊತ್ತು, ಬೆಳಗ್ಗೆ ಕಸ ಗುಡ್ಸೋಕೆ ಅಂತ ಬೇರೆ ಬೇರೆ ಮಾಡಿದೀಯಾ, ಮತ್ತೆ ಜೋಡ್ಸೋಕೆ ಮರ್ತು ಹಾಗೆ ಹೋಗಿದೀಯಾ.
ಹೌದಮ್ಮ, ಇವಳಿಗಂತೂ ಸಿಕ್ಕಾಪಟ್ಟೆ ಮರುವು. ಏಯ್, ಮಂಚಿಗಳು ಸರಿಯಾಗಿ ಜೋಡ್ಸು.
ಸರಿಯಮ್ಮ.
ಈ ಮಂಚಗಳು ಬೇರೆ ಬೇರೆ ಆದ ಹಾಗೆ ನೀವು ಗಂಡ ಹೆಂಡತಿ ಬೇರೆ ಬೇರೆ ಆಗೋದ್ ಬೇಡಮ್ಮ. ಹಾಲ್ನಂತ ನಿಮ್ ಸಂಸಾರ ನೋಡ್ತಿದ್ರೆ ನನಗ್ ಸಂತೋಷ ಆಗತ್ತೆ.
ಹೆಂಡತಿಯ ಮೇಲೆ ಅನುಮಾನ, ವಿವಾಹ ವಿಚ್ಛೇದನಕ್ಕೆ ಗಂಡನಿಂದ ಅರ್ಜಿ, ಹೆಂಡತಿಯ ಆತ್ಮಹತ್ಯೆ. ಅಯ್ಯಯ್ಯೋ, ಏನ್ ಕರ್ಮ ಬಂತಪ್ಪ.
ಈ ಮನೇಲಿ ಯಾರು ಇಲ್ವೇ?
ಯಾಕೆ ಕಣ್ ಕಾಣ್ತಾ ಇಲ್ವಾ ನಾನಿರೋದು? ನೀವ್ಯಾರು?
<laughs> ನಾನು ಇಂಟರ್ನ್ಯಾಷನಲ್ ಫಿಗರ್ ಆಗ್ಬೇಕಾಗಿತ್ತು. ಜಸ್ಟ್ ಒಂದೇ ಒಂದು ವೀಕ್ ಪಾಯಿಂಟ್ ನಿಂದ ಆಗ್ಲಿಲ್ಲ ಅಷ್ಟೇ. ಡೈವರ್ಸ್ ಕಿಂಗ್ ದಯಾನಂದ್ ಅಂತ ನನ್ನ ಹೆಸರು. ಡೈವರ್ಸ್ ಬಗ್ಗೆ ಕೆಲವು ಡೀಟೇಲ್ಸ್ ಬೇಕಾಗಿತ್ತು.
ನನ್ನಿಂದನಾ?
ಕೃಷ್ಣ ಅವ್ರ ಮನೇಲಿಲ್ವೇ?
ಅವರು ಯಾವ್ದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಏನಾಗ್ಬೇಕಾಗಿತ್ತು?
ಏನೂ ಇಲ್ಲ, ಕೃಷ್ಣ ಅವ್ರ ಅವ್ರ ಹೆಂಡತಿ ಮೇಲೆ ಡೈವರ್ಸ್ ಕೊಟ್ಟಿದ್ದಾರೆ.
ರುಕ್ಕು,
ಏನಪ್ಪಾ?
ರುಕ್ಕು, ರುಕ್ಕು,
ಏನು?
ಅವಳೊಬ್ಬಳ ಸಂಸಾರ ಈಗ ಆಗೋಯ್ತು ಅನ್ಕೊಂಡ್ರೆ ನಿನ್ ಸಂಸಾರ ಈಗ ಆಗೋಯ್ತಲ್ಲಮ್ಮ.
ಈಗೇನಾಗಿದೆ
ನೋಡಮ್ಮ? ನಿನ್ ಗಂಡ ನಿನ್ ಡೈವರ್ಸ್ ಮಾಡ್ಬೇಕು ಅಂತ ಎಲ್ಲ ಏರ್ಪಾಟು ಮಾಡಿ ಇವ್ರನ್ನ ಕಳ್ಸ್ಕೊಟ್ಟಿದ್ದಾರೆ.
ಅಮ್ಮ, ಅಪ್ಪ, ಸ್ವಲ್ಪ ರೀ ಮಿಸ್ಟರ್, ಯಾರೇ ನೀವು? ನಿಮ್ಗೆ ಯಾರ್ ಬೇಕು?
ಕೃಷ್ಣ ಬೇಕಿತ್ತು.
ಯಾವ ಕೃಷ್ಣ? ಎಂ ಕೃಷ್ಣನ, ಕೆ ಕೃಷ್ಣನ, ಆರ್ ಕೃಷ್ಣನ?
ಎಂ ಅಲ್ಲಲ್ಲ, ಎಂ ಕೆ ಕೃಷ್ಣ.
ಇದು ಎಂ ಕೆ ಕೃಷ್ಣನ್ ಮನೆ ಅಲ್ಲ, ಇದು ಆರ್ ಕೃಷ್ಣನ್ ಮನೆ. ದಯವಿಟ್ಟು ಹೋಗಿ.
ಅಯ್ಯೋ ಸರ್, ನೋಡಿ ಸರ್, ಹೀಗೆ ನಂದು ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ಸ್ ಎಲ್ಲ ಬಿಗ್ ಪ್ರಾಬ್ಲಮ್ಸ್ ಆಗ್ಬಿಟ್ಟು ಇಂಟರ್ನ್ಯಾಷನಲ್ ಫಿಗರ್ ಆಗಕ್ಕೆ ಆಗ್ತಾ ಇಲ್ಲ ಸರ್.
ನೀನ್ ಯೋಗ್ಯತೆಗೆ ಬೆಂಕಿ ಹಾಕ ಹೋಗೇ ಆಚೆ, ಬಾಯಿ ಮುಚ್ಕೊಂಡು ನನ್ನ ಮಗಳ ಸಂಸಾರ ಹಾಳು ಮಾಡ್ಬಿಡ್ತಾ ತಿರ್ಗಾ ನೋಡ್ತಿದ್ದೆ, ಹೋಗೇ ಆಚೆ.
ನೀವು ಸುಮ್ನಿರ್ರಿ.
ಏನಮ್ಮ, ಇದೇನಾದ್ರೂ ನಿಜ ಆಗೋಗ್ಬಿಟ್ಟಿದ್ರೆ ನಾನು ಹೊರಟೋಗ್ಬಿಡ್ತಿದ್ನಲ್ಲಮ್ಮ.
ಈಗೇನು ಆಗ್ಲಿಲ್ವಲ್ಲಪ್ಪ?
10 ಗಂಟೆ ಆಯ್ತು, ಆಸ್ಪತ್ರೆಗೆ ಹೊತ್ತಾಯ್ತು, ಬನ್ನಿ ಹೋಗೋಣ.
ನಡಿಯಪ್ಪ.
M Krishna, A Krishna, R Krishna, M T Krishna. ಯೋ ಯೋ ಕೃಷ್ಣ, ಏನ್ ಅಡ್ರೆಸ್ ಕೊಟ್ಟಿದ್ಯಾ?
ಸಾರಿ,
ಇದು ನಿನ್ ಮನೆ ಅಲ್ವಂತಲ್ಲಯ್ಯ?
ಯಾರು ಹೇಳಿದ್ದು?
ಅಂದ್ರೆ ಅಲ್ಲಿದ್ದೋರು. <laughs> ಈಗ ನೀನ್ ಯಾಕೆ ಡೈವರ್ಸ್ ಕೊಡ್ತಾ ಇದೀಯ ಅಂತ ನನ್ಗೆ ಚೆನ್ನಾಗಿ ಗೊತ್ತಾಯ್ತಪ್ಪ.
ನೀವು ಇಲ್ಲಿಗೆ ಯಾಕೆ ಬಂದ್ರಿ?
ಏನಿಲ್ಲ, ಅದು ನಿನ್ ಹೆಂಡತಿ ಹತ್ರ ಈ ನೋಟಿಸ್ ಒಂದ್ ಸೈನ್ ಆಗ್ಬೇಕಾಯ್ತು.
ನಾನು ಅವ್ರ ಸಹಿ ಹಾಕ್ಸಿ ತಂದು ಕೊಡ್ತೀನಿ.
ಏನಿಲ್ವಾ ಫೀಸ್ ಗೀಸು?
ಕೆಲಸ ಆದ್ಮೇಲೆ.
ಹಾಗಾದ್ರೆ ನೀನ್ ಖಾಲಿ ಕೃಷ್ಣ, ಖಾಲಿ ಕೃಷ್ಣ ನೀನು.
ಖಾಲಿ ಕೃಷ್ಣ.
ಹೋಗ್ಬಿಟ್ಟು ಬರ್ತೀವಮ್ಮ.
ಬರ್ತೀವಮ್ಮ.
ಆಗ್ಲಿ.
ಇಲ್ಲಿಗೆ ಮಾವ?
ಆಸ್ಪತ್ರೆಗೆ ಹೋಗ್ಬಿಟ್ಟು ಬರ್ತೀವಪ್ಪ.
ಹಾ, ಹೋಗ್ ಬನ್ನಿ.
ಬನ್ನಿ.
ನಿಂತ್ಕೋ, ಇದ್ರ ಮೇಲೆ ಸೈನ್ ಹಾಕು.
ಏನದು?
ಅದೇನಿದ್ರು ನಿನಗೇನು, ನೀನ್ ಸೈನ್ ಹಾಕು.
ಏನು ಅಂತ ತಿಳಿದೆ ಸೈನ್ ಮಾಡೋಲ್ಲ.
ನೀನ್ ತುಂಬಾ ಹೆಚ್ಕೊಂಡು ಹೋಗ್ತಾ ಇದೀಯಾ.
ಎಲ್ಲ ನೀವ್ ಹೇಳ್ಕೊಟ್ಟಿತ್ತಾನೆ?
ರುಕ್ಮಿಣಿ,
ಮೊದ್ಲು ವಿಷಯ ಏನು ಅಂತ ಹೇಳಿ.
Divorce papers.
ಯಾರ್ಗೆ?
ಇನ್ಯಾರಿಗೆ? ನಿನಗೆ, ನನಗೆ.
ಯಾಕೆ?
ಯಾಕ ನನ್ನ ಬಾಯಲ್ಲೇ ಕೇಳ್ಬೇಕಾ? ಕಂಡು ಕಂಡವರಿಗೆ ಸೆರಗ ಹಾಸೋ ನಿನ್ ಜೊತೆ ಸಂಸಾರ ಮಾಡೋಕೆ ನಂಗೆ ಇಷ್ಟ ಇಲ್ಲ. ಸೈನ್ ಹಾಕು,
ರುಕ್ಕು, ಏನ್ ಯೋಚನೆ ಮಾಡ್ತಾ ಇದೀಯಾ? ಗಂಡಸರಿಗೆ ನಾವ್ಯಾಕೆ ತಲೆ ತಗ್ಗಿಸ್ಬೇಕು?
ಇನ್ನೇನ್ ಮಾಡ್ಲಿ?
ಏನ್ ಮಾಡೋದಾ? ಅಟ್ಯಾಕ್!
ಸೈನ್ ಹಾಕು.
ನಾನು ಹಾಕೋಲ್ಲ.
ಹಾಕ್ತೀಯೋ ಇಲ್ಲೋ? ಈ ಮನೆಯಲ್ಲಿ ನಿನ್ಗೆ ಜಾಗ ಇಲ್ಲ, ನೀನು ನಡತೆಗೆಟ್ಟೋಳು.
ಮಿಸ್ಟರ್ ಕೃಷ್ಣ,
ನನ್ನ ಹೆಸರಿಡ್ದು ಕರೀತಿದೀಯಾ?
ಅನ್ನಬಾರ್ದನ ಅಂದ್ರೆ ಇನ್ನೇನಂತ ಕರಿಬೇಕು?
ನಾನಿರೋದನ್ನೇ ಹೇಳ್ತಿರೋದು. ನೀನು ಬೀದಿ ಬೀದಿ ತಿರುಗಿಲ್ವಾ?
ನಾನ್ ತಿರುಗ್ತಿದ್ದೀನೋ ಇಲ್ವೋ, ನೀವು ಮಾತ್ರ ತಿರುಗ್ತಿಲ್ವಾ?
ನಾನ್ ತಿರುಗ್ತೀನಿ, ಖಂಡಿತ ತಿರುಗ್ತೀನಿ. ದಿನಕ್ಕೊಬ್ಬಳ ಜೊತೆ ತಿರುಗ್ತೀನಿ, ಗಂಟೆಗೊಬ್ಬಳ ಜೊತೆ ತಿರುಗ್ತೀನಿ. ನಾನು ಗಂಡಸು.
ನಾನು ಹಾಗೆ ಮಾಡಿದ್ರೆ?
You you
Krishna ಅವ್ರೆ, ಕಟ್ಕೊಂಡ್ ಹೆಂಡ್ತಿನ ಬಿಚ್ಚನ್ರಿ, ಆದ್ರೆ ಕಂಡು ಕಂಡ ಹೆಣ್ಣಿನ ಹಿಂದೆ ಸುತ್ತೋ ಗಂಡನ ಏನನ್ಬೇಕು? ಬೀದಿ ನಾಯಿ ಅಂತ ತಾನೆ? ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ನಾನು ಸಂಧ್ಯಾ, ರುಕ್ಕು ಕಸಿನ್ ಸಿಸ್ಟರ್. ಹೆಂಗಸರಿಗೆ ಹೆಣ್ಣು ನ್ಯಾಯ, ಗಂಡಸರಿಗೆ ಗಂಡ ನ್ಯಾಯನಾ? ಚಿನ್ನದಂತ ಹೆಂಡತಿನ ಮನೇಲಿ ಇಟ್ಕೊಂಡು ಕಂಡು ಕಂಡ ಹೆಣ್ಣಿನಿಂದ ಸುತ್ತೋದು ಯಾಕೆ ಅಂತ ಕೇಳಿದ್ರೆ ಡೈವರ್ಸ್ ಕೊಟ್ಟು ಮನೆಯಿಂದ ಆಚೆ ಕಳ್ಸೋದು. ಹೊತ್ತು ಹೆತ್ತವರಿಂದ ಬೇರೆಯಾಗಿ ಬಂದು ಗಂಡನ್ ಜೊತೆ ಬೆರ್ತು ಅವನನ್ನೇ ದೇವರು ಅಂತ ಪೂಜಿಸೋ ಹೆಣ್ಣು ಅಂದ್ರೆ ನಿಮ್ಗಷ್ಟು ಅಸಡ್ಡೆನಾ? ಹೆಣ್ಣಿಲ್ದೆ ಗಂಡ ಹೇಗ್ ಹುಟ್ಟುತ್ತಾನೆ? ಬೆಳಿಗ್ಗೆ ಮನೆಯಿಂದ ಹೊರಟು ಸಂಜೆ ಬರೋವರೆಗೂ ತನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾನೋ ಅಂತ ಕಾತರವಾಗಿ ಕಾಯೋ ಹೆಂಡತಿಗೆ ಅನ್ಯಾಯ ಮಾಡೋದಾ? ಅವಳು ತನ್ನ ಗಂಡ ಕಂಡವ್ರ ಹಿಂದೆ ಅಲಿತಿದ್ದಾನೆ ಅನ್ನೋ ಯೋಚನೆ ಕೂಡ ಮಾಡ್ದೆ ಅವನೇ ಶ್ರೀರಾಮಚಂದ್ರ ಅನ್ಕೋತಾಳೆ. ಅದೇ ಅವಳ ಬಲಹೀನತೆ. ಆ ಬಲಹೀನತೆನೆ ಅಸ್ತ್ರವಾಗಿ ಮಾಡ್ಕೊಂಡು ಅವಳ ಸಭ್ಯತೆ ಸಹನೆನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಾ. ಹೆಂಡತಿ ಪವಿತ್ರವಾಗಿರ್ಬೇಕು, ತಾವು ಏನ್ ಬೇಕಾದ್ರೂ ಮಾಡಬಹುದಾ? ನೀವು ಮಾಡೋ ತಪ್ಪನ್ನೇ ಒಂದು ಹೆಣ್ಣು ಮಾಡಬಹುದು. ಬೆಳಿಗ್ಗೆ ಹೊರಗೆ ಹೋದ್ರೆ ರಾತ್ರಿ ಯಾವಾಗ್ಲೂ ಬರ್ತೀರಾ, ಆಗ ನಾವೇನ್ ಮಾಡ್ತಾ ಇದೀವಿ ಅಂತ ನಿಮಗ್ ತಿಳಿಯತ್ತಾ? ಹೊರಗ್ ಹೋದಾಗ ಯಾವ ಬೀಗ ಹಾಕ್ತೀರಾ? ಹೆಣ್ಣು ಮನಸ್ ಮಾಡಿದ್ರೆ ಅವಳಿಗೆ ಯಾವ ಬೇಲೆನೂ ಅಡ್ಡಿ ಆಗೋಲ್ಲ. ಆದ್ರೆ ಯಾವ ಹೆಣ್ಣು ಹೊರಗೆ ಹೋಗೋಕೆ ಇಷ್ಟಪಡಲ್ಲ. ಅಕ್ಕ, ಅವ್ರಿಗೆ ಬೇಕಾಗಿರೋ ಡೈವರ್ಸ್ ತಾನೆ, ಸೈನ್ ಮಾಡು. ಅಕ್ಕ, ಏನ್ ಯೋಚನೆ ಮಾಡ್ತಿದ್ಯಾ? ಸೈನ್ ಮಾಡು.
ಬೇಡ ರುಕ್ಕು.
ಯಾಕ್ ಬೇಡ? ಇದನ್ನ ನೀವು ಮೊದಲೇ ಯೋಚನೆ ಮಾಡ್ಬೇಕಾಗಿತ್ತು. ನಾನು ಊರಿಂದ ಬಂದಾಗ ಅಕ್ಕ ನನಗೆ ನಿಮ್ ಕೃಷ್ಣಲೀಲೆನೆಲ್ಲ ಹೇಳಿದ್ಲು. ಆಗ ಅವಳಿಗೆ ಇಷ್ಟ ಇಲ್ದೆ ಹೋದ್ರು ನಿಮಗ್ ಬುದ್ಧಿ ಕಲ್ಸೋಕೆ ನಾವೇ ನಾಟಕ ಆಡಿದ್ವಿ. ನನಗೂ ಅಕ್ಕನ್ಗೂ ಒಂದೇ ರೂಪ ಇರೋದ್ರಿಂದ ನಿಮ್ ಸಂಸಾರನ ಸರಿ ಮಾಡೋ ಪ್ರಯತ್ನ ಮಾಡಿದ್ವಿ. ಇಂಥ ಅವಕಾಶ ಎಲ್ರಿಗೂ ಸಿಕ್ಕುತ್ತಾ?
ಸಂಧ್ಯಾ, ನೀನು ರುಕ್ಕು, ಏನು ಇದೆಲ್ಲ ಗಲಾಟೆ?
ಚಿಕ್ಕಪ್ಪ,
ಮಾವ, ಇಷ್ಟು ದಿವಸ ನಿಮಗೆ ಗೊತ್ತಿಲ್ಲದಿರೋ ಒಂದು ವಿಚಾರ ನಾನೇ ನಿಮ್ಮ ಹತ್ರ ಹೇಳ್ತೀನಿ. ಮದ್ವೆ ಮುಂಚೆ ನನಗಿರೋ ವೀಕ್ನೆಸ್ ಮದ್ವೆ ನಂತರನೂ ಮುಂದುವರಿತಾ ಬಂತು. ನಾನು ಮಾಡಿದ ತಪ್ಪುಗಳನ್ನ ರುಕ್ಕು ಹತ್ರ ಮುಚ್ಚಿಡೋದಕ್ಕೆ ಸುಳ್ಳು ಹೇಳಬೇಕಾಗಿ ಬರ್ತಿತ್ತು. ಒಂದು ಸುಳ್ಳು ಮರೆಸೋದಕ್ಕೆ ಇನ್ನೊಂದು ಸುಳ್ಳು, ಆ ಸುಳ್ಳನ್ನು ಮರೆಸೋಕೆ ಮತ್ತೊಂದು ಸುಳ್ಳು, ಹೀಗೆ ಸುಳ್ಳುಗಳ ಸರಮಾಲೆನೇ ಹೆಣಿಬೇಕಾಗಿ ಬಂತು. ಅದು ರುಕ್ಕು ಗೊತ್ತಾಗ್ಬಿಡ್ತು. ಅವಳು ಸಂಧ್ಯಾಗ ಹೇಳಿದಳು. ಇಬ್ರು ಸೇರಿ ಇವತ್ತು ನನಗೊಂದು ಒಳ್ಳೆ ಪಾಠ ಕಲಿಸ್ಬಿಟ್ರು. ಅದೇ ಮಾವ ಇಲ್ಲಿ ನಡೀತಾ ಇದ್ದಿದ್ದು. ರುಕ್ಕು, I am sorry, ನನ್ನನ್ನು ಕ್ಷಮಿಸ್ಬಿಡು.
ಇದು ಈ ಸಮಯಕ್ಕೆ ಹೇಳ್ತಿರೋ ಸುಳ್ಳಲ್ಲ ತಾನೆ?
ಎಲ್ಲಾದ್ರೂ ಉಂಟೆ, ಇನ್ಮೇಲೆ ನನ್ನ ಜೀವಮಾನದಲ್ಲಿ ನಾನು ಯಾವತ್ತೂ ಸತ್ಯ ಅಲ್ಲ ಅಲ್ಲ, I am sorry, ಅಭ್ಯಾಸ ಬಲ, ಯಾವತ್ತೂ ಸುಳ್ಳು ಹೇಳೋದಿಲ್ಲ.
ತಥಾಸ್ತು. ಅಪ್ಪ ಕೃಷ್ಣ, ನನ್ ಗುಂಡಿಗೆ ಗಟ್ಟಿಗಿರೋ ಹಾಗೆ ಮಾಡ್ದೆ ಕಣಯ್ಯ. ಇಲ್ಲದೆ ಹೋಗಿದ್ರೆ ನನ್ ಗೊಟಕ್ಕಂದು ಬಿಡ್ತಿದ್ದೆ.
ಏನ್ರಿ ಇದು, ಇಂಥ ಸಂತೋಷ ಸಮಯದಲ್ಲಿ ಹೀಗ ಮಾತಾಡೋದು?
ಅಯ್ಯೋ, ನಾನು ಸುಳ್ಳು ಹೇಳ್ತಿಲ್ಲ ಕಣೆ.
ಸರ್,
ನೀನಾ
ಲೇಟೆಸ್ಟ್ ಮಾಡಲ್ ಗಾಡಿ ಸರ್, ನಿಮ್ಗೋಸ್ಕರ ವಿಲನ್ ಆಗಿ ನಟಿಸ್ದೆ. ಇನ್ಮೇಲಾದ್ರೂ ಹೀರೋ ಚಾನ್ಸ್ ಕೊಡಿ ಸರ್, ಇವಳ ಜೊತೆ.
ಅಂದ್ರೆ ನೀವಿಬ್ರು ಮದ್ವೆ ಮಾಡ್ಕೋಬೇಕು ಅನ್ನು. ಆಯ್ತಪ್ಪ, ಆ ಜವಾಬ್ದಾರಿ ನಾ ಹೊತ್ಕೋತೀನಿ. ಆದ್ರೆ ನೀನು ಈ ಕೃಷ್ಣನ ಹಾಗೆ 1 2 3 4 ಅಂತ ಕಣ್ಕಂಡ್ ಹುಡುಗಿರಿಂದ ಸುತ್ತಿ ನಿಮ್ಮಿಬ್ಬರ ಮಧ್ಯ ಬಿರುಕ್ ಬಂದ್ರೆ ನಾನು ಮತ್ತೆ ನಾನಾ ರೀತಿ ವೇಷ ಹಾಕ್ಬೇಕಾಗತ್ತೆ. ನಿಮ್ಮಿಬ್ಬರು ಸೇರ್ಸಕ್ಕೆ ಇನ್ನೊಬ್ರು ಸಂಧ್ಯಾ ಹುಟ್ಬೇಕಾಗತ್ತೆ. ಅದ್ ಹೇಗಯ್ಯ ಸಾಧ್ಯ?
ಸಂಧ್ಯಾ, ನಾನು ಆ ರೀತಿ ಮಾಡ್ತೀನಾ?
ಇಲ್ಲ ಇಲ್ಲ, ಇವ್ರು ಹಾಗೇನ್ ಮಾಡಲ್ಲ.
ಅಂದ್ಮೇಲೆ ಇನ್ಯಾತಕ ತಡ ಮಾವ, ಆಶೀರ್ವಾದ ಮಾಡ್ಬಿಡಿ.
ಆಯ್ತು, ಶುಭ ಮಸ್ತು. ಅರೆ ಸ್ವಲ್ಪ ಇರ್ರಿ, ಜ್ಞಾಪಕ ಇಟ್ಕೊಳ್ಳಿ. ಹೆಂಡ್ತಿಗೆ ಆಗ್ಲಿ ಯಾರಿಗೆ ಆಗ್ಲಿ ಸುಳ್ಳು ಹೇಳ್ಬಾರ್ದು. ಹೇಳಿದ್ರೆ ಅಷ್ಟೇ.